ದರ್ಶನ್ನ ನಂಬಿ ಕೋಟಿ ಕೋಟಿ ಹೂಡಿಕೆ ಮಾಡಿದವರಿಗೆ ಇದೀಗ ಪಂಗನಾಮ ಅನ್ನೋ ಪರಿಸ್ಥಿತಿ ಎದುರಾಗಿದೆ. ಢವಢವ ಶುರುವಾಗ್ಬಿಟ್ಟಿದೆ. ಯಾಕಂತಂದ್ರೆ ದುಡ್ಡು ವಾಪಸ್ ಬರೋದು ಯಾವಾಗ ಅನ್ನೋ ಪ್ರಶ್ನೆ. ನೋಡಿ, ಡೆವಿಲ್ ಸಿನಿಮಾದ ಶೂಟಿಂಗ್ ನಡೀತಾ ಇತ್ತು. ಈ ಸಂದರ್ಭದಲ್ಲೇನೆ ನಟ ದರ್ಶನ್ ಪರಪ್ಪನ ಅಗ್ರಹಾರದ ಜೈಲ್ ಸೇರಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಲ್ಲಿದ್ದಾರೆ ದರ್ಶನ್. ಡೆವಿಲ್ ನಿರ್ದೇಶಕ ಮಿಲನಾ ಪ್ರಕಾಶ್ ಆತಂಕಕ್ಕೀಡಾಗಿದ್ದಾರೆ. ದರ್ಶನ್ಗೆ ಬೇಲ್ ಸಿಗೋದು ಯಾವಾಗ ಅನ್ನೋ ಪ್ರಶ್ನೆ ಇವರಿಗೆ ಶುರುವಾಗ್ಬಿಡುತ್ತೆ. ಒಂದ್ ವೇಳೆ ಬೇಲ್ ಸಿಕ್ಕರೂ ಶೂಟಿಂಗ್ ಶುರುವಾಗೋದಕ್ಕೆ ಸಾಧ್ಯನಾ? ಎಷ್ಟು ದಿನ ಹಿಡಿಯುತ್ತೆ ಶೂಟಿಂಗ್ ಶುರುವಾಗೋದಕ್ಕೆ? ಡೆವಿಲ್ ಸಿನಿಮಾದ ಶೂಟಿಂಗ್ ಬಹುತೇಕ ಫಾರಿನಲ್ಲೇ ನಡಿಬೇಕಾಗಿದೆ. ಮೂವತ್ತು ದಿನಗಳ ಕಾಲ ಬ್ಯಾಂಕಾಕ್ನಲ್ಲಿ ಶೂಟಿಂಗ್ ಪ್ಲಾನ್ ಮಾಡಿತ್ತು ಚಿತ್ರತಂಡ. ದಾಸನಿಗೆ ಬೇಲ್ ಸಿಕ್ಕರೂ ಕೂಡ ವಿದೇಶಕ್ಕೆ ಹಾರೋದಕ್ಕೆ ಅವಕಾಶ ಸಿಗೋದಂತೂ ಅನುಮಾನವೇ. ಕೊಲೆ ಆರೋಪಿ ವಿದೇಶ ಪ್ರವಾಸ ಮಾಡಬೇಕು ಅಂದ್ರೆ ಟಫ್ ರೂಲ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ. ಸಂಕಷ್ಟದಲ್ಲಿ ಕೋಟಿ ಕೋಟಿ ಹಣ ಹೂಡಿರುವ ಮಿಲನಾ ಪ್ರಕಾಶ್ ಇದ್ದಾರೆ ಸದ್ಯ. ಡಿಸೆಂಬರ್ನಲ್ಲಿ ತೆರೆಗೆ ಬರಬೇಕಾಗಿತ್ತು ಡೆವಿಲ್ ಸಿನಿಮಾ. ಸೊ ಸದ್ಯಕ್ಕಂತೂ ಬರುವಂತಹ ಸಾಧ್ಯತೆ ಅಂತೂ ಇಲ್ಲ. ಕ್ರಿಸ್ಮಸ್ಗೆ ಬರೋದಾಗಿ ಅಫಿಷಿಯಲಿ ಅನೌನ್ಸ್ ಮಾಡಿತ್ತು ಈ ಚಿತ್ರತಂಡ. ಸದ್ಯದ ಸ್ಥಿತಿಯನ್ನ ನೋಡಿದ್ರೆ ಡೆವಿಲ್ ಭವಿಷ್ಯ ಏನಾಗಲಿದೆಯೋ ಅನ್ನೋ ಒಂದು ಆತಂಕ ಶುರುವಾಗಿದೆ. ನಿರ್ಮಾಪಕರ ಕಥೆಯಂತೂ ಹೇಳತೀರದು ಅನ್ನಂಗಾಗಿದೆ. ಯಾಕಂತಂದ್ರೆ ದರ್ಶನ್ ಹೊರಗಡೆ ಬರಬೇಕು, ಶೂಟಿಂಗ್ ಸ್ಟಾರ್ಟ್ ಆಗಬೇಕು, ವಿದೇಶದಲ್ಲಿ ಸೀಕ್ವೆನ್ಸ್ಗಳನ್ನ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಇದ್ರ ಕತೆ ಏನು, ಹೀಗೆ ಅನೇಕ ಪ್ರಶ್ನೆಗಳಿದೆ. ಸೊ ಇದೆಲ್ಲದಕ್ಕೂ ಕೂಡ ಉತ್ತರ ಅಂತಂದ್ರೆ ಅದನ್ನ ದರ್ಶನ್ ರಿಲೀಸ್ ಆಗೋವರೆಗೂ ಕೂಡ ಕಾಯಲೇಬೇಕು ಅನ್ನೋ ಒಂದು ಸಿಚುವೇಶನ್. ಸೊ ಹಾಗಾಗಿ ಕೋಟಿ ಕೋಟಿ ಬಂಡವಾಳ ಹೂಡಿಕೆ ಮಾಡಿದವರ ಎದೆಯಲ್ಲಿ ಢವ ಢವ ಶುರುವಾಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ನಿಜಕ್ಕೂ ಯಾಕಂದ್ರೆ ನಟ ದರ್ಶನ್ಗೆ ಎಷ್ಟು ಟೆನ್ಷನ್ ಇದೆಯೋ ಹೊರಗೆ ಬರೋದಕ್ಕೆ, ಅವ್ರ ಕುಟುಂಬಕ್ಕೆ ಎಷ್ಟು ಟೆನ್ಷನ್ ಇದೆಯೋ, ಅದೇ ರೀತಿಯಾಗಿ ಈ ಕೋಟಿ ಕೋಟಿ ಹೂಡಿಕೆ ಮಾಡಿ ಚಿತ್ರೀಕರಣ ಮಾಡ್ತಾ ಇದ್ದ ಡೆವಿಲ್ ಸಿನಿಮಾದ ನಿರ್ಮಾಪಕ ಮತ್ತು ಚಿತ್ರತಂಡಕ್ಕೂ ಕೂಡ ಇದೆ ಅಂತ. ಇದೇ ಚಿತ್ರವನ್ನ ನಂಬಿಕೊಂಡು ಹಲವು ಜನ ಜೀವನ ಸಾಧಿಸ್ತಾ ಇದ್ದಾರೆ. ಸೊ ಇವರ ರಿಲೀಸ್ಗೋಸ್ಕರ ಕಾಯ್ತಾ ಇದ್ದಾರೆ. What next, ಈ ಬಗ್ಗೆ ಏನಾದ್ರೂ ಹಂಚ್ಕೊಂಡಿದ್ದಾರೆ ನಿರ್ಮಾಪಕರು? ಡೀಟೇಲ್ಸ್ ನೋಡೋದಾದ್ರೆ.
ಎಸ್ ಶಿಲ್ಪಾ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಾಗಿ ಸದ್ಯ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಈ ಪ್ರಕರಣಕ್ಕೆ ಅವರು ಸಿಕ್ಕಾಕೊಂಡು ಹತ್ತತ್ರ ಎರಡು ತಿಂಗಳು ಆಗ್ತಾ ಬಂತು. ಸೊ ಈಗ ಇಡೀ ಏನು ದರ್ಶನ್ ಅವರನ್ನ ನಂಬಿ ಹಣವನ್ನ ಹಾಕಿದಂತಹ ಪ್ರೊಡ್ಯೂಸರ್ಗಳಿಗೆ ಆತಂಕ ಶುರುವಾಗಿದೆ. ಒಂದು ಕಡೆ ಅವರ ಕುಟುಂಬ, ಅವ್ರ ಪತ್ನಿ ಆಗಿರ್ಬೋದು, ಅವರ ಬ್ರದರ್ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಅವ್ರನ್ನ ಹೇಗಾದ್ರೂ ಮಾಡಿ ತರ್ಬೇಕು ಅಂತ ಪ್ರಯತ್ನಗಳನ್ನ ಮಾಡ್ತಾ ಇರುವಂತಹ ಬೆನ್ನಲ್ಲೇ ಇದೀಗ ನಿರ್ಮಾಪಕರಿಗೂ ಕೂಡ ಆತಂಕ ಶುರುವಾಗಿರುವಂತದ್ದು. ಈ ಕಡೆ ದರ್ಶನ್ ಅವರು ಜೈಲಲ್ಲಿದ್ರೆ ಈ ಕಡೆ ಮಿಲನಾ ಪ್ರಕಾಶ್ ಅವರಿಗೆ ಆತಂಕ ಶುರುವಾಗಿದೆ. ದರ್ಶನ್ಗೆ ಬೇಲ್ ಸಿಗೋದು ಯಾವಾಗ ಅನ್ನೋ ದೊಡ್ಡ ಪ್ರಶ್ನೆ ಇದೀಗ ಪ್ರತಿಯೊಬ್ರು ಕೂಡ ಕಾಡ್ತಾ ಇರುವಂತದ್ದು. ಒಂದು ವೇಳೆ ಬೇಲ್ ಸಿಕ್ಕರು ಕೂಡ ಶೂಟಿಂಗ್ ಶುರುವಾಗೋಕೆ ಸಾಧ್ಯವೇ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೀಗ ಸಿಗ್ತಾ ಇರುವಂತದ್ದು. ಡೆವಿಲ್ ಸಿನಿಮಾದ ಶೂಟಿಂಗ್ ಬಹುತೇಕ ಫಾರಿನ್ ನಲ್ಲಿ ನಡೀಬೇಕಾಗಿತ್ತು. ಆಲ್ಮೋಸ್ಟ್ ಶೂಟಿಂಗ್ ಅಲ್ಲಿ ಇತ್ತು. ಆ, ಬೇರೆ ಬೇರೆ ಭಾಗದ ಶೂಟಿಂಗ್ಗೋಸ್ಕರ ಅವರು ಬ್ಯಾಂಕಾಕ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಹೋಗೋ ಪ್ಲಾನ್ ನಲ್ಲೂ ಕೂಡ ಇದ್ರು. ಈ ನಿಟ್ಟಿನಲ್ಲಿ ಒಂದ್ ವೇಳೆ ಬೇರೆಯವ್ರಿಗೆ ಸಿಕ್ಕಿದ್ರು ಕೂಡ ಫಾರಿನ್ ಹೋಗೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅದೆಲ್ಲವೂ ಕೂಡ ರೂಲ್ಸ್ ಇರುತ್ತೆ, ಅದನ್ನ ಮೀರಿ ಹೋಗೋದಕ್ಕೆ ಆಗೋ ಆ, ಈ ಬೇಲ್ ಪಡೆದು ಹೊರ ಬಂದ್ರು ಸಹ ಪಾಸ್ಪೋರ್ಟ್ ನ ಕೋರ್ಟ್, ಪಾಸ್ಪೋರ್ಟ್ ಮತ್ತೆ ಕೋರ್ಟ್, ಆ ಪಾಸ್ಪೋರ್ಟ್ ಏನಿರುತ್ತೆ ಅದನ್ನ ಕೋರ್ಟ್ ವಶಕ್ಕೆ ಪಡ್ಕೊಂಡಿರುತ್ತೆ. ಈ ಹಿನ್ನೆಲೆಯಲ್ಲಿ ಹೊರ ಹೋಗೋದಕ್ಕೂ ಆಗೋದಿಲ್ಲ. ಕೊಲೆ ಆರೋಪಿ ವಿದೇಶ ಪ್ರವಾಸ ಮಾಡ್ಬೇಕಂದ್ರೆ ಟಫ್ ಕಂಡೀಷನ್ ಕೂಡ ಇರುತ್ತೆ. ಒಂದ್ ವೇಳೆ ಸಿನಿಮಾ ತಂಡದ ಮನವಿ ಮೇರೆಗೆ ಕೋರ್ಟ್ ಅನುಮತಿ ಕೊಟ್ಟರು ಕೂಡ ಅದಕ್ಕೂ ಕೂಡ ನಿಬಂಧನೆ ಇರುತ್ತೆ. ಆ, ದಾಸನ ಜವಾಬ್ದಾರಿಯನ್ನೇ ಚಿತ್ರತಂಡವೇ ಹೊರಬೇಕಾಗುತ್ತೆ. ಹೀಗಾಗಿ ಸಂಕಷ್ಟದಲ್ಲೇ ಕೋಟಿ ಕೋಟಿ ಹಣವನ್ನ ಹೂಡಿರುವಂತಹ ಮಿಲನಾ ಪ್ರಕಾಶ್ ಅವರು ಇದ್ದಾರೆ ಅಂತ ಹೇಳ್ತಾರೆ. ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಡಿಸೆಂಬರ್ ನಲ್ಲಿ ಪಕ್ಕಾ ನಾವು ಬರ್ತೀವಿ, ಡಿಸೆಂಬರ್ನ ಕ್ರಿಸ್ ಕ್ರಿಸ್ಮಸ್ ಹಬ್ಬಕ್ಕೆ ನಾವು ಬರ್ತೀವಿ ಅಂತ ಹೇಳಿ ಚಿತ್ರತಂಡ ಹೇಳ್ ಹೇಳಿತ್ತು. ಅಂತೆಯೇ ಭರದಿಂದ ಶೂಟಿಂಗ್ ಕೂಡ ಮಾಡ್ತಾ ಇದ್ರು. ಇದೀಗ ದರ್ಶನ್ ಅವರ ಈ ಪರಿಸ್ಥಿತಿ, ಈ ಸಿಚುವೇಶನ್ ನಿಂದ ನಿರ್ಮಾಪಕರಿಗಂತೂ ದೊಡ್ಡ ತಲೆನೋವೇ ಆಗಿದೆ. ಯಾವಾಗ ಬೇಲ್ ಸಿಗುತ್ತೆ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆಯಾಗಿ ಕಾಡ್ತಿರುವಂತದ್ದು. ಆ, ನಿನ್ನೆ ರಾಮನಗರದ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳ್ತಾರೆ, ಏನಪ್ಪಾ ಅಂತ ಹೇಳಿದ್ರೆ ದರ್ಶನ್ ಅಂತ ಅವರ ಅಭಿಮಾನಿಗಳು ಕೂಗ್ತಾ ಕೂಗ್ತಾ ಇದ್ದಂತ ಸಂದರ್ಭದಲ್ಲಿ ಅವರ ಪತ್ನಿ ನನ್ನನ್ನ ಭೇಟಿ ಆಗ್ತೀನಿ ಅಂತ ಹೇಳಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ ಅಂತ ಹೇಳಿ. ಇವತ್ತು ಅಂತೆಯೇ ದರ್ಶನ್ ಅವ್ರ ದರ್ಶನ್ ಅವರ ಪತ್ನಿ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಕೂಡ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಚರ್ಚೆಯನ್ನ ಮಾಡ್ತಾರೆ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆಯಾಗಿರುವಂತದ್ದು. ಒಟ್ನಲ್ಲಿ ದರ್ಶನ್ ಅವರು ಹೊರಗ್ ಬರೋ ಬರೋದು ಕಷ್ಟ ಅನ್ನೋದ್ರ ನಡುವೆ ನಿರ್ಮಾಪಕರು ಕೂಡ ಅವ್ರ ಮೇಲೆ ನಂಬಿಗ ಡೆವಿಲ್ ಅಂತ ಬಂದಾಗ ಇಪ್ಪತ್ತೆರಡು ಕೋಟಿ ಹಣವನ್ನ ಸಂಭಾವನೆ ರೂಪದಲ್ಲಿ ಅವ್ರು ಪಡ್ಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಹತ್ತತ್ರ ಐದು ವರ್ಷಕ್ಕೆ ಅವರು ಫಿಕ್ಸ್ ಆಗಿದ್ರು ಸಿನಿಮಾಗಳಿಗೆ, ಬೇರೆ ಬೇರೆ ಸಿನಿಮಾಗಳಿಗೆ ಸೈನ್ ಕೂಡ ಹಾಕಿದ್ರು. ಹಿಂಗಾದ್ರೆ ಹೆಂಗೆ ಅನ್ನೋ ಬಹುದೊಡ್ಡ ಪ್ರಶ್ನೆ ಕಾಡ್ತಿರುವಂತದ್ದು. ಮಿಲನಾ ಪ್ರಕಾಶ್ ಅವ್ರಿಗಂತೂ ಈಗ ಆತ ನುಂಗೋದಕ್ಕೂ ಆಗೋದು ಆಗ್ತಾ ಇಲ್ಲ, ಆತ ಉಗಿಯೋದಕ್ಕೂ ಆಗ್ತಿಲ್ಲ, ಆ ರೀತಿಯ ಪರಿಸ್ಥಿತಿ ಅವ್ರಿಗೆ ಇರುವಂತದ್ದು. ಆ ಏನ್ ಮಾಡ್ತಾರೆ, ಯಾವ ರೀತಿ ಇದನ್ನ ಸೊಲ್ಯೂಷನ್ ಕಂಡ್ಕೊಳ್ತಾರೆ ಅನ್ನೋದು ಈಗ ಪ್ರಶ್ನೆಯಾಗಿ ಉಳಿದಿರುವಂತದ್ದು ಶಿಲ್ಪ.
ಓಕೆ ಓಕೆ ಧನ್ಯವಾದ ಯಶೋಧ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.